ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿಗಳನ್ನ ಘೋಷಿಸಿ ಎಲ್ಲವನ್ನ ಜಾರಿಗೊಳಿಸಿ ನುಡಿದಂತೆ ನಡೆದಿದ್ದೇವೆ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿಕೊಳ್ತಾ ಇದೆ. ಕೊಟ್ಟ ಮಾತನ್ನ ಈಡೇರಿಸಿದ್ದಾರೆ ಅನ್ನೋದನ್ನ ನಾವು ಕೂಡ ಒಪ್ಪಿಕೊಳ್ತೇವೆ. ಆದ್ರೆ ಬಡಾಯಿ ಕೊಚ್ಚಿಕೊಳ್ತಿರೋ ಸರ್ಕಾರ ಈಗ ನೌಕರರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡ್ತಾ ಇದೆ. ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ bisiyuta ಮಾಡಿ ಬಡಿಸುವ ತಾಯಿಯಂದಿರ ಸಂಬಳಕ್ಕೆ ಕತ್ತರಿ ಹಾಕಿದೆ. ಮೂರು ತಿಂಗಳಿಂದ ವೇತನ ಕೊಡದೆ ಸತಾಯಿಸ್ತಾ ಇದೆ. ಅಧಿಕಾರಿಗಳನ್ನ ಕೇಳಿದ್ರೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಸಬೂಬು ಹೇಳಿಕೊಂಡು ಹೋಗ್ತಾ ಇದ್ದಾರೆ. ರಾಜ್ಯದ ಸುಮಾರು ನಲವತ್ತೇಳು ಸಾವಿರದಷ್ಟು ಸರ್ಕಾರಿ ಶಾಲೆಗಳು ಸೇರಿದಂತೆ ಅನುದಾನಿತ ಶಾಲೆಗಳ ಮಕ್ಕಳಿಗೆ bisiyuta ತಯಾರಿಸಲು ಅಡುಗೆ ಸಿಬ್ಬಂದಿ ನೇಮಕವಾಗಿ ದಶಕಗಳೇ ಕಳೆದಿವೆ. ಆದರೆ ಅವರಿಗೆ ಕನಿಷ್ಠ ವೇತನ ಇನ್ನೂ ಕೂಡ ಜಾರಿಯಾಗಿಲ್ಲ. ಇವತ್ತಲ್ಲ ನಾಳೆ ಆದ್ರೂ ಕೂಡ ವೇತನ ಏರಿಕೆ ಆಗುತ್ತೆ ಎಂಬ ನಂಬಿಕೆಯಲ್ಲಿ bisiyuta ಸಿಬ್ಬಂದಿ ಕಾಯ್ತಾ ಇದ್ದಾರೆ. ಆದ್ರೆ ವಿಪರ್ಯಾಸ ನೋಡಿ, ಕೊಡಬೇಕಾದ ಹಣವೇ ಇನ್ನೂ ಬಂದಿಲ್ಲ. ಸರ್ಕಾರ ನಿಗದಿಪಡಿಸಿದ ಸಮಯಕ್ಕಿಂತಲೂ ಹೆಚ್ಚಿನ ಹೊತ್ತು ಸಿಬ್ಬಂದಿ ಅಡುಗೆ ಕೋಣೆಯಲ್ಲಿ ಕಳೆಯುತ್ತಾರೆ. ಬೆಳಗ್ಗೆ ಶಾಲೆಗೆ ಆಗಮಿಸಿದ್ರೆ ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸಿ ಮನೆಗೆ ತೆರಳುವ ವೇಳೆಗೆ ಮೂರು ಗಂಟೆ ಕಳೆದಿರುತ್ತೆ. ಹೀಗಿದ್ರೂ ಕೂಡ ಸಂಬಳ ಮಾತ್ರ ಸರಿಯಾಗಿ ಕೈಗೆ ಬರ್ತಿಲ್ಲ. ಇದಕ್ಕಾಗಿ ಅಡುಗೆ ನಿಲ್ಲಿಸಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾಗಿದೆ. ಆದ್ರೆ ಏನೂ ಪ್ರಯೋಜನ ಆಗಿಲ್ಲ. bisiyuta ಸಿಬ್ಬಂದಿಗೆ ವೇತನ ನೀಡದೆ ಮೂರು ತಿಂಗಳುಗಳು ಕಳೆದಿವೆ. ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷಕ್ಕೂ ಅಧಿಕ ಅಡುಗೆ ಸಿಬ್ಬಂದಿಗೆ ನವೆಂಬರ್ ತಿಂಗಳುಗಳಿಂದಲೇ ಸಂಬಳ ಪಾವತಿ ಬಾಕಿ ಇದೆ. bisiyuta ಸಿಬ್ಬಂದಿಗೆ ಕೊಡೋದೇ ಮೂರು ಸಾವಿರದ ಏಳ್ನೂರು ರೂಪಾಯಿ, ಅದನ್ನು ಕೂಡ ಸರಿಯಾಗಿ ಪಾವತಿ ಮಾಡ್ತಾ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ bisiyuta ಸಿಬ್ಬಂದಿಗೂ ಭರವಸೆ ನೀಡಿತ್ತು. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾಸಿಕ ಒಂದು ಸಾವಿರ ರೂಪಾಯಿ ಸೇರಿಸಿ ವೇತನ ಸರಿಯಾದ ಸಮಯಕ್ಕೆ ಪಾವತಿಸುವುದಾಗಿ ಘೋಷಿಸಿತ್ತು. ಆದರೆ ಹೆಚ್ಚುವರಿ ಇರಲಿ, ಇರೋ ಸಂಬಳವನ್ನ ಕೂಡ ಕೊಡ್ತಾ ಇಲ್ಲ. ಹಾಗಂತ ಈ ಸಿಬ್ಬಂದಿಗೆ ಸಂಬಳ ಏನು ಲಕ್ಷಗಟ್ಟಲೆ ಇಲ್ಲ. ಮಧ್ಯಾಹ್ನದ ಉಪಹಾರ ಯೋಜನೆಯಡಿ ರಾಜ್ಯದ ಸರ್ಕಾರ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೆ ವ್ಯಾಸಂಗ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ bisiyuta ನೀಡಲಾಗ್ತಾ ಇದೆ. ಒಂದರಿಂದ ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಮಧ್ಯಾಹ್ನದ ಉಪಹಾರ ಯೋಜನೆಯ ವೆಚ್ಚಗಳನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಅರವತ್ತು ನಲವತ್ತರ ಅನುಪಾತದಲ್ಲಿ ಭರಿಸಲಾಗ್ತಾ ಇದೆ. ಒಂಬತ್ತರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಉಪಹಾರ ಯೋಜನೆಯನ್ನು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದಿಂದಲೇ ಭರಿಸಲಾಗ್ತಾ ಇದೆ. ಸದ್ಯ ಮುಖ್ಯ ಅಡುಗೆಯವರಿಗೆ ಮಾಸಿಕವಾಗಿ ಮೂರು ಸಾವಿರದ ಏಳ್ನೂರು ರೂಪಾಯಿ ಮತ್ತು ಸಹಾಯಕ ಅಡುಗೆಯವರಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಗೌರವ ಸಂಭಾವನೆ ಕೂಡ ನೀಡಲಾಗ್ತಾ ಇದೆ. ಇನ್ನು bisiyuta ತಯಾರಕರು ಮಧ್ಯಾಹ್ನದವರೆಗೆ ಮಾತ್ರ ಕರ್ತವ್ಯ ಸಲ್ಲಿಸ್ತಾರೆ. ಇದೇ ಕಾರಣ ನೀಡಿ ಕರ್ನಾಟಕ ಕನಿಷ್ಠ ವೇತನ ನಿಯಮಗಳು ಕೂಡ ನಿಗದಿಪಡಿಸಿದಂತೆ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತ ಹೆಚ್ಚುವರಿ ವೇತನ ನೀಡ್ತಾ ಇಲ್ಲ. ಏನೇ ಹೇಳಿ ಬೆಳಗ್ಗೆಯೇ ಬಂದು ಮಕ್ಕಳಿಗೆ ಹಾಲು ಊಟ ತಯಾರಿಸಿಕೊಡುವಂತಹ ಸಿಬ್ಬಂದಿಗೆ ಸರ್ಕಾರ ವೇತನ ನೀಡೋಕೆ ಆಗ್ತಾ ಇಲ್ಲ. ಬಹುಶಃ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದ ಉತ್ಸಾಹದಲ್ಲಿ ಬೇರೆ ಯೋಜನೆಗಳನ್ನು ಮರೆತು ಬಿಡ್ತಾ ಎಂಬ ಅನುಮಾನ ಕೂಡ ಈಗ ಮೂಡ್ತಾ ಇದೆ.